Bidar ಯುವ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ, ಮೃತನ ಮನೆಗೆ ಭೇಟಿ ನೀಡಿದ ಗುಲ್ಬರ್ಗಾ ಜಿಲ್ಲಾ ಬಿಜೆಪಿ ನಿಯೋಗ. ಕಲಬುರಗಿಯಿಂದ ಮೃತನ ಮನೆಗೆ ಭೇಟಿಗೆ ಆಗಮಿಸಿದ ಕಲಬುರಗಿ ಬಿಜೆಪಿ ತಂಡ. ಶಾಸಕ ಬಸವರಾಜ್ ಮತ್ತಿಮೂಡ್, ಮಾಜಿ ಶಾಸಕ ರಾಜಕುಮಾರ್ ತೇಲ್ಕೂರ್, ಕಲಬುರಗಿ ಬಿಜೆಪಿ ಜಿಲ್ಲಾಧ್ಯಕ್ಷ ಚಂದು ಪಾಟೀಲ್ ಸೇರಿದಂತೆ ಹಲವರು ಭೇಟಿ. ಗುಲ್ಬರ್ಗಾ ಬಿಜೆಪಿ ನಾಯಕರಿಗೆ ಸಾಥ್ ನೀಡಿದ ಬೀದರ್ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್. ಭೇಟಿ ವೇಳೆ ರೈಲ್ವೆ ಪೊಲೀಸರಿಗೆ ಕ್ಲಾಸ್ ತೆಗೆದುಕೊಂಡ ಮಾಜಿ ಶಾಸಕ ರಾಜಕುಮಾರ್ ತೇಲ್ಕೂರ್. ಆರೋಪಿಗಳು ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಿದ್ದರೆ ಮೊದಲು ಅವರನ್ನು ಬಂಧಿಸಿ. ಘಟನೆ ನಡೆದು ನಲವತ್ತೆಂಟು ಗಂಟೆ ಕಳೆದರೂ ಆರೋಪಿಗಳನ್ನು ಏಕೆ ಬಂಧಿಸಿಲ್ಲ? ರೈಲ್ವೆ ಅಧಿಕಾರಿಗಳಿಗೆ ಪ್ರಶ್ನೆಗಳ ಸುರಿಮಳೆಗೈದ ಮಾಜಿ ಶಾಸಕ ರಾಜಕುಮಾರ್ ತೇಲ್ಕೂರ್.
ನೀವು ಒಂದು ಮಾತು ಹೇಳ್ತೀನಿ ಕೇಳ. ನಾಳೆ ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾರೆ, ನಾವೆಲ್ಲ ಇಲ್ಲೆಲ್ಲ ಪ್ರಮುಖರು ಇದ್ದೀವಿ. ಇಪ್ಪತ್ನಾಲ್ಕು ಗಂಟೆ ನಾಳೆ ಸಾಯಂಕಾಲ ಒಳಗೆ ಆರೋಪಿಗಳಿಗೆ ಅವ್ರು ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ಬೀದರ್ ಜಿಲ್ಲಾನು ಬಂದ್ ಮಾಡ್ತೀವಿ, ಕಲಬುರಗಿ ಜಿಲ್ಲಾನು ಬಂದ್ ಮಾಡ್ತೀವಿ.
ಕಲಬುರಗಿ ಜಿಲ್ಲೆನ ಬಂದ್ ಮಾಡ್ತೀವಿ.
ಅದಾದ ಇಪ್ಪತ್ನಾಲ್ಕು ಗಂಟೆದಾಗೂ ಅವ್ರು ಆ್ಯಕ್ಷನ್ ತೊಗೊಂಡಿಲ್ಲ ಅಂದ್ರೆ ಇಡೀ ಕರ್ನಾಟಕ ಬಂದ್ ಮಾಡ್ಸೋ ಸಲಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.
ನಾಟಕ ಬಂದ್ ಮಾಡ್ತೀವಿ.
ಯಾಕ್ರಿ ನೀವು ನೀವು ನ್ಯಾಯ ನೀವು ನ್ಯಾಯ ಸಿಗಬೇಕು.
ಹಾಂ, ಹಂಡ್ರೆಡ್ ಪರ್ಸೆಂಟ್.
ಬೇಕು.
ನೀವು ನೀವು ಅದ್ರ ಬಗ್ಗೆ ವಿಚಾರ ಮಾಡಬೇಡ್ರಿ. ಮತ್ತು ನೀವು ಇವತ್ತು ತಿಳ್ಕೊರಿ, ನಿಮ್ಮ ಸಚಿನ್ ಹೋಗ್ಯಾನಲ್ಲ, ಆ ಸಚಿನನ್ ಪರವಾಗಿ ನಾವು ಇಷ್ಟು ಮಂದಿ ಅಣ್ಣ ತಮ್ಮಂದಿರು ನಿಮ್ಮ ಜೊತೆಗಿದ್ದೀವಿ,
ಸರ್, ನಮಗೆ ಯಾರಿಗೂ ಅಕ್ಕ ಅಂತ ಮಾತಾಡ್ತಿದ್ದಿಲ್ಲ.
ನಾವು ಇರ್ತೀವಿ.
ಹೇಳಪ್ಪಿ, ಹೇಳಮ್ಮ, ಹೇಳ ಮಗ, ಯಾರಿಗೂ ಅಕ್ಕ ಅಂತ ತಿಳಿತಿದ್ದಿಲ್ಲ ಸರ್. ಅವ ನಮ್ಮ ಬ್ಯಾಕ್ ಬೋನ್ ಇದ್ದಿದ್ದನ್ರಿ ಸರ್.
ಹೌದ್ರಿ, ನಮ್ಮ ಬ್ಯಾಕ್.